ಒಳ್ಳೆ ತುಂಬಾ ಕ್ರೇಜ್ ಇದೆ.
ಮೂವಿ ಚೆನ್ನಾಗಿದೆ ಅಣ್ಣ. ಇನ್ನೊಂದೇನು ಅಂತಂದ್ರೆ, ಹದಿನಾರು ವರ್ಷದ ಬಳಿಕ ಮೂವಿ ಚೆನ್ನಾಗಿದೆ. ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ. ಈಗ ಒಂದೊಂದು ಡೈಲಾಗ್ ಕೂಡ ಚೆನ್ನಾಗಿದೆ. ಇನ್ನೊಂದೇನಂದ್ರೆ ಸಾಂಗು, ಈ ರನ್ನಿಂಗ್ ಸಾಂಗ್ ಬರುತ್ತಲ್ಲ, ಚೆನ್ನಾಗಿದೆ. ಬಟ್ ಇನ್ನೊಂದೇನಂದ್ರೆ ಒಂದೇ ಒಂದು ರಿಕ್ವೆಸ್ಟು, ಎಲ್ಲ ಡಿ ಬಾಸ್ ಫ್ಯಾನ್ಸ್ಗಳು ಯಾರೋ ಮೀಡಿಯಾದವ್ರಿಗಾಗಲಿ ಬೇರೆ ಫ್ಯಾನ್ಸ್ಗಳಿಗಾಗಲಿ ಅವ್ರೇನೋ ಕಾಂಟ್ರವರ್ಸಿ ಕೊಟ್ಟರೆ ನಾವು ಕಾಂಟ್ರವರ್ಸಿ ಕೊಡೋದು ಬೇಡ. ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ. ಅಣ್ಣ ಇವತ್ತು ಹಾಸ್ಪಿಟಲ್ ಇದ್ದಾರೆ, ಅವ್ರಿಗೆ ಏನೋ ಆಗದಂಗೆ ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಡಿ ಬಾಸ್.
ಇವೆಲ್ಲ ಫ್ಯಾನ್ ಇಂಡಿಯಾ ಫ್ಯಾನ್ ಇಂಡಿಯಾ ಅಂತ ಬೇರೆಯವ್ರಿಗೆ ಸಪೋರ್ಟ್ ಮಾಡ್ತಾ ಇದೀರಲ್ವಾ ನಿಮ್ ಬಾಸು ಅಂತ. ಈ ಕ್ರೇಜ್ನ ಮೀಟ್ ಮಾಡ್ಬೇಕಂದ್ರೆ ನಿಮ್ ಬಾಸು ಇನ್ನೂ ಹುಟ್ಟಿರ್ಲಿಲ್ಲ. ಈ ಹದಿನಾರು ವರ್ಷದ ಹಿಂದಿದ್ದ ಕ್ರೇಜ್ ಇದು, ಹದಿನಾರು ವರ್ಷದ ಹಿಂದ್ಗಡೆ ಇರೋ ಕ್ರೇಜು. ನೀವ್ ಯಾರು ಇವಾಗ ಫ್ಯಾನ್ ಇಂಡಿಯಾ ಫ್ಯಾನ್ ಇಂಡಿಯಾ ಅಂತ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನಿಮ್ ಬಾಸ್ಗೆ, ನಿಮ್ ಬಾಸು ಹದಿನಾರು ವರ್ಷದ ಹಿಂದ್ಗಡೆ ಇನ್ನೂ ಹುಟ್ಟಿರ್ಲೇ ಇಲ್ಲ. ಈ ಬಾಸ್ನ ಕ್ರೇಜ್ ಮಾಡ್ಬೇಕಂದ್ರೆ ಇನ್ನೂ ನೀವು ಹದಿನಾರು ವರ್ಷ ಹುಟ್ಟಿದ್ರು ಆಗಲ್ಲ. ಈ ಬಾಸ್ ನಮ್ ಬಾಸ್ನ ಕ್ರೇಜು ನೀವು ಮೀಟ್ ಮಾಡ್ಬೇಕಂದ್ರೆ ಇನ್ನೂ ಆಗೋದೇ ಇಲ್ಲ. ಜೈ D boss.
Big boss ಅಲ್ಲಿ ಉಂಡೆ ಮಕ್ಳೆಲ್ಲ ನಮ್ಮ ಬಾಸ್ ಬಗ್ಗೆ ಮಾತಾಡ್ತವ್ರೆ, ಆಮೇಲೆ ಆನ್ಸರ್ ಮಾಡ್ತೀವಿ ಅದಕ್ಕೆಲ್ಲ. ಬರುತ್ತೆ ಬರುತ್ತೆ.